ಆದ್ರೆ ಆ ಹುಲಿ ಸಿಗ್ತದ? ಬೇಟೆಗಾರ ಆಗಿರ್ಬೇಕು. ಆ ಬೇಟೆಗಾರ ಯಾರಾಗ್ಬೇಕು ಅಂತಂದ್ರೆ ಆ ಕಾನೂನಿನ ಕರಗತ ಮಾಡ್ಕೊಂಡಿರ್ಬೇಕು, ಶಿಕ್ಷಣದ ಅರಿವಿರ್ಬೇಕು, ಜ್ಞಾನದ ತಿಳುವಳಿಕೆ ಇರಬೇಕು. ಅದು ಭೀಮ ಕೊಟ್ಟಂತ ಕಾನೂನು ತತ್ವ, ಸಂವಿಧಾನ, ಅದನ್ನು ಓದಿರ್ಬೇಕು. ಇದನ್ನ ಓದಿದ್ರೆ ತಾನೆ ಆ ಹಾಲನ್ನ ಕುಡಿದ ಮೇಲೆ ನಾವು ಗರ್ಜಿಸ್ಲೇಬೇಕಲ್ವಾ? ಗರ್ಜಿಸ್ಬೇಕೇನು? ಬೆತ್ತರ ಇರಕ್ಕಾಗ್ತದ? ಆ ಹುಲಿ ಹಾಲನ್ನ ಕುಡಿದ ಮೇಲೆ ನಾವು ಗರ್ಜಿಸ್ಬೇಕು. ಇದು ಕಾನೂನಿನ ಅಸ್ತ್ರ. ನಮಗೆ ದೇವಾಲಯ ಬೇಕೋ ಬೇಡೋ ಅನ್ನೋದು ನಿಮ್ಮ ತೀರ್ಮಾನ. ಆದ್ರೆ ನನಗೆ ಒಂದು ದೇವಾಲಯ ಬೇಕು. ಆ ದೇವಾಲಯ ಹೇಗಿರ್ಬೇಕು ಅಂತಂದ್ರೆ ಬುದ್ಧನ ಸಂದೇಶವನ್ನ ಸಾರುವಂತ ವಿಗ್ರಹ ಇರಬೇಕು ಅಲ್ಲಿ ಆ ದೇವಾಲಯದಲ್ಲಿ. ಬುದ್ಧನ ಸಂದೇಶವನ್ನ ಸಾರುವಂತ ಆ ವಿಗ್ರಹ ಇರಬೇಕು ಆ ದೇವಾಲಯದಲ್ಲಿ. ಆ ರೀತಿ ಆ ಆ ರೀತಿ ಯಾವ್ದಾಗಿರ್ಬೇಕು ಅಂತಂದ್ರೆ ಬಸವಣ್ಣನ ಒಂದು ಕಾಯಕ ತತ್ವ ಆಗಿರ್ಬೇಕು ಅಥವಾ ಕ್ರಾಂತಿಯಾಗಿರ್ಬೇಕು. ಅಲ್ಲಿನ ಗಂಟೆನಾದ ಯಾವ್ದಾಗಿರ್ಬೇಕು ಅಂತಂದ್ರೆ ನಮ್ಮ ಭೀಮರ ಜ್ಞಾನವಾಗಿರ್ಬೇಕು. ಇಂತಹ ದೇವಾಲಯ ನನಗೆ ಬೇಕು. ಅಂತ ದೇವಾಲಯವನ್ನು ಕಟ್ಟಬೇಕಾದ್ರೆ ನೀವೆಲ್ಲ ಶಿಕ್ಷಣ, ಸಂಘಟನೆ, ಹೋರಾಟ ಊರೇ ತಾನೇ ಇರೋದು. ಅದು ಬಿಟ್ಟು ಬೇರೆ ಯಾವ್ದಾರು ಇದೆಯಾ? ಹಾಗಾಗಿ ಪಡಿಬೇಕು ನಾವು. ನಾನು ಮಾತನಾಡುವುದು ಕಡಿಮೆ, ಬರೆಯುವುದು ಜಾಸ್ತಿ. ಯಾರಾದರೂ ಏನಾರು ಹೇಳಿ, ಬರೆಯುವುದು ನನ್ನ ಕಾಯಕ, ನನ್ನ ಪ್ರವೃತ್ತಿ, ವೃತ್ತಿ ಆರಕ್ಷಕ ವೃತ್ತಿ. ನನಗೆ ಒಂದು ಚೌಕಟ್ಟಿದೆ, ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು. ನನ್ನ ಬರಹದಲ್ಲಿ ಮೂಡಿ ಬಂದಂಥ ಒಂದು ಕವಿತೆಯನ್ನ ಹೇಳಿ ಈ ವೇದಿಕೆಯಲ್ಲಿ ನಿರ್ಗಮಿಸ್ತೀನಿ. ನನ್ನ ಕವಿತೆಯ ಶೀರ್ಷಿಕೆ ಭೀಮ. ಹಗಲಿರುಳು ನೆನೆಯಬೇಕು ಭೀಮ, ನಿಮ್ಮ ಹಗಲಿರುಳು ನೆನೆಯಬೇಕು ಭೀಮ. ಹುಲಿ ಹಾಲಿನಂತೆ ಶಿಕ್ಷಣ ಎಂದಿರಿ ನೀವು, ಕುಡಿದ ಮೇಲೆ ಗರ್ಜಿಸಲೇಬೇಕು ನಾವು, ಗರ್ಜಿಸಲೇಬೇಕು ನಾವು. ಕೀಳೆಂಬ ಕೊಳಚೆಯ ಕಂಡು ಆಗ ಮನನೊಂದಿರಿ ಅಂದು, ಈಗ ಊರೆಲ್ಲ ರಾಜಕೀಯದ ಕೊಳಚೆ ಹಬ್ಬಿ ನಾರುತ್ತಿದೆ ಎಂದು. ಕುಡಿಯುವ ನೀರಿಗೆ ಅಪಮಾನ ಕಂಡಿರಿ ನೀವು, ಈಗ ಕುಡಿಯುವ ಜನರಿಗೆ, ಮದ್ಯ ಕುಡಿಯುವ ಜನರಿಗೆ ಗೌರವ ಸಮರ್ಪಣೆ ಮಾಡುವೆವು ನಾವು. ಆಗ ಒಂದೆರಡು ಗ್ರಂಥಗಳು ಹಚ್ಚುತ್ತಿದ್ದವು ಸೇಡಿನ ಬೆಂಕಿ, ಈಗ ಹತ್ತು ಹಲವು ಪಕ್ಷಗಳು ಹಚ್ಚುತ್ತಿವೆ ಸುಡುಗಾಡಿನ ಬೆಂಕಿ, ಸುಡುಗಾಡಿನ ಬೆಂಕಿ. ನಿಮ್ಮ ಹೋರಾಟದ ಫಲಗಳಿಗೆ ಅನುಮಾನ ಹೆಚ್ಚಿದೆ, ವ್ಯಕ್ತಿ ಪೂಜೆ ಮಾಡಿದವರಿಗೆ ಬಹುಮಾನ ಕಾದಿದೆ. ಬೆನ್ನ ಹಿಂದೆ ನಿಮಗೆ ಚುಚ್ಚಿದವರೆಷ್ಟೋ, ನಿಮ್ಮ ಜ್ಞಾನಕ್ಕೆ ಶರಣಾಗಿ ತಲಬಾಗಿದವರೆಷ್ಟೋ. ಎಂದೆಂದಿಗೂ ಅಮರರು ನೀವು ನಮ್ಮ ಮನದಲ್ಲಿ, ಎಂದೆಂದಿಗೂ ಅಮರರು ನೀವು ನಮ್ಮ ಮನದಲ್ಲಿ, ಜ್ಞಾನದ ಸಾಗರ ನೀವು ಈ ಜಗದಲ್ಲಿ, ಈ ಜಗದಲ್ಲಿ. ನಮಸ್ಕಾರ. ಲೋಕೇಶ್.